ಹಾಯ್ ಎಲ್ಲರಿಗೂ ನಮಸ್ತೆ. ಇನ್ನೊಮ್ಮೆ ನಿಮಗೆಲ್ಲರಿಗೂ ನನ್ನ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ನನ್ನ ತಮ್ಮನೇಲಿ ನೋಡ್ತಾ ಇದ್ದೀರಲ್ಲ ಏನು ಅಂತ. ಸೊ ಇದನ್ನು ಇದರ ಬಳ್ಳಿಯನ್ನು ನಾನಿವಾಗ ನೆಡಲಿಕ್ಕೆ ಹೋಗ್ತೇನೆ. ಹೇಗೆ ನೆಡ್ತೇನೆ ಅಂತ ನೋಡಿ ನೀವು. ಇದನ್ನು ಯಾಕೆ ನೆಡ್ತೀರಿ ಅಂತ ನೀವು ಭಾವಿಸ್ಬೋದು, ಬಟ್ ನನಗೆ ಚಿಕ್ಕಂದಿನಲ್ಲಿ ನಮ್ಮ ಮೇಯ್ನ್ ಬ್ರೇಕ್ಫಾಸ್ಟ್ ಇದೇ ಆಗ್ತಿತ್ತು.
ಹ್ಮ್. ಅಡಿಗೆ.
ಬ್ರೇಕ್ಫಾಸ್ಟ್ ಅಂತ ಇಲ್ಲ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ವೆನ್ ಯಾವಾಗ ನೋಡಿ ನಮಗೆ ಹಸಿವೆ ಆಗ್ತದೆ, ಅದು ಗೆಣಸು ಮತ್ತು ಇದರಿಂದ ಮಾಡಿದ ತಿಂಡಿಗಳನ್ನೇ ನಾವು ತಿಂತಿದ್ದೆವು. ಸೊ ಅದನ್ನು ಮರೆಯಲು ಸಾಧ್ಯನೇ ಇಲ್ಲ. ನನ್ನ ಒಬ್ಬ ತಮ್ಮ ಹೇಳ್ತಿದ್ದ, ಗಲ್ಫಲ್ಲಿ ಕೆಲಸ ಹೋದರೆ ನಾವು ಗೆಣಸು ನೆಟ್ಟಾದರೂ ದಿನ ಕಳೀಬಹುದು ಅಂತ, ಅಂದರೆ ಊಟಕ್ಕೇನು ಕಮ್ಮಿ ಆಗಲಿಕ್ಕಿಲ್ಲ ಅಂತ. ಅಂದರೆ ನಮಗೆ ಗೊತ್ತಿದೆ ಎಲ್ಲ ಕೆಲಸ ಅಂತ. ಓಕೆ, ಸೊ ನಾನು ಸಹ ನಮ್ಮ ಮನೆ ಹತ್ರ ಸ್ವಲ್ಪ ಜಾಗ ಇದೆ, ಸೊ ಯಾಕೆ ವೇಸ್ಟ್ ಮಾಡುವುದು ಅಂತ ನಮ್ಮ ಮನೆಯ ಕಂಪೌಂಡಿನ ಕಂಪೌಂಡ್ ವಾಲಿನ ಸೈಡಲ್ಲಿ ಒಂದು ಫುಲ್ಲು ಅಲ್ಲಿಂದ ಇಲ್ಲಿವರೆಗೆ ಫುಲ್ಲು ನೆಟ್ಟಿದ್ದೇನೆ.
ಹೌದು.
ನನಗೆ ಅದರ ಬಳ್ಳಿ ನನ್ನ ಅತ್ತಿಗೆಯವರು ಕೊಟ್ಟರು. ಸೊ ಅದನ್ನೆಲ್ಲ ಕಟ್ ಮಾಡಿ ಒಳ್ಳೆ ಗೊಬ್ಬರ ಎಲ್ಲ ಹಾಕಿ ನಾನು ಅದನ್ನು ಇವಾಗ ನೆಡ್ತಾ ಇದ್ದೇನೆ. ಹೇಗೆ ನೆಡ್ತಾ ಇದ್ದೇನೆ ಅಂತ ನಿಮಗೆ ಗೊತ್ತಾಗ್ತದೆ ನೋಡಿ. ಫಸ್ಟಿಗೆ ಮಣ್ಣಿನಲ್ಲಿ ಸ್ವಲ್ಪ ಮಧ್ಯದಲ್ಲಿ ಅಗೆದು ಅದರಲ್ಲಿ ಗೊಬ್ಬರ ಹಾಕಿ ನಂತರ ಆ ಗೊಬ್ಬರವನ್ನು ನಾವು ಮುಚ್ಚಬೇಕು ಕಣ್ ಇದರಿಂದ. ನನ್ನ ಹತ್ರ ಒಂದು ಚಿಕ್ಕ ಹಾರೆ ಇದೆ, ದೊಡ್ಡ ಹಾರೆ ಕೂಡ ಇದೆ, ಅದು ನನಗೆ ಅಷ್ಟು ಇದಾಗುದಿಲ್ಲ. ಇದು ಚಿಕ್ಕ ಹಾರೆ ನನಗೆ ತುಂಬ ಒಂದು ಕೈಯಲ್ಲಿ ಕೂಡ ಮಾಡ್ಬೋದು. ಸೊ ಹೀಗೆ ಮಣ್ಣು ಮತ್ತು ಗೊಬ್ಬರ ಮಿಕ್ಸ್ ಮಾಡಿ ಫುಲ್ಲು ಅದರ ಮಧ್ಯದಲ್ಲಿ ಅದು ತುಂಡು ಚಿಕ್ಕ ಚಿಕ್ಕ ತುಂಡು ಮಾಡಿದ ಗೆಣಸಿನ ಬಳ್ಳಿಯನ್ನು ನಾವು ನೆಡಬೇಕು. ಇದೆಲ್ಲ ಕೆಲಸ ನಾವು ಚಿಕ್ಕಂದಿನಲ್ಲಿ ತುಂಬ ಮಾಡ್ತಿದ್ದೆವು. ಒಂದು ಇಪ್ಪತ್ತು ಮೂವತ್ತು ಸೆನ್ಸಲ್ಲಿ ನಾವು ನವೆಂಬರಲ್ಲಿ ನೆಟ್ಟರೆ ಮಾರ್ಚಲ್ಲಿ ಇದನ್ನು ಅಗೆದು ಅದರಿಂದ ನಮಗೆ ಮಳೆಗಾಲಕ್ಕೆ ಬೇಕಾದಷ್ಟು ಹಪ್ಪಳ ಮತ್ತು ಗಿರಂಗಿ ಪುಲ್ ಅಂದರೆ ಸಪೂರ ಗೆಣಸಿನಿಂದ ತುಂಡು ತುಂಡು ಮಾಡಿ ಒಳ್ಳೆ ಮಾಡಿ ಒಣಗಿಸಿ ನಾವು ಪ್ರಿಸರ್ವ್ ಮಾಡಿ ಇಡ್ತಿದ್ದೆವು ಭತ್ತದ ಒಣ ಹುಲ್ಲಿನಲ್ಲಿ. ಮತ್ತು ಯಾವಾಗ ನೋಡಿ ಜೋರು ಮಳೆ ಬರ್ತದೆ, ಏನೂ ಇಲ್ಲ ತಿನ್ನಲಿಕ್ಕೆ, ಆ ಟೈಮಲ್ಲಿ ನಾವು ಇದನ್ನು ತೆಗೆದು ತಿಂತಿದ್ದೆವು. ನೋಡಿ ಹೇಗೆ ನಾನು ನೆಡ್ತಾ ಇದ್ದೇನೆ ನೋಡಿ. ಎರಡೆರಡು ಇಡಿಬೆ ಹೀಗೆ ತಗೊಳ್ಬೇಕು ಗೆಣಸಿನ ಬಳ್ಳಿಯನ್ನು. ಒಂದು ಒಂದೊಂದು ಫೀಟು ಒಂದೂವರೆ ಫೀಟ್ ಕಟ್ ಮಾಡಿ ಅದನ್ನು ಎರಡೆರಡು ಒಟ್ಟಿಗೆ ಇಟ್ಟು ಹೀಗೆ ಮಣ್ಣಿನ ಮಧ್ಯ ಹೂತು ಇಡಬೇಕು. ಮತ್ತು ಒಂದು ಒಂದು ಸಲ ಅದು ಜೀವ ಆದಮೇಲೆ ಮತ್ತೆ ಒಂದು ತಿಂಗಳಾದಮೇಲೆ ಅದಕ್ಕೆ ಪುನಃ ಸ್ವಲ್ಪ ಮಣ್ಣು ಎಲ್ಲ ಹಾಕಿ ಒಳ್ಳೆ ಮಾಡಿ ಪುನಃ ಇದು ಮಾಡಬೇಕು, ಮಣ್ಣು ಹಾಕಬೇಕು ಅದರ ಸುತ್ತ. ಆವಾಗ ಒಳ್ಳೆ ಗೆಣಸು ಒಳಗಡೆ ಆಗ್ತದೆ. ಮತ್ತು ಒಂದು ಎರಡು ತಿಂಗಳ ನಂತರ ನಮಗೆ ನೋಡ್ಬೋದು. ನಾನು ನೆಕ್ಸ್ಟ್ ಟೈಮ್ ಬರುವಾಗ ಇದು ಗೆಣಸು ಆದರೆ ಅದರದ್ದೊಂದು ವಿಡಿಯೋ ಮಾಡ್ತೇನೆ. ಬಟ್ ಈ ಥರ ನಾನು ನೆಟ್ಟಿದ್ದೇನೆ. ಒಳ್ಳೆ ಇದೆ ಬಳ್ಳಿ, ಚೆಂದ ಇದ್ದ ಬಳ್ಳಿಯನ್ನು ಅದರ ಎಲೆಗಳನ್ನು ಸ್ವಲ್ಪ ಕಟ್ ಮಾಡಿ ನಾನು ನೆಡ್ತಾ ಇದ್ದೇನೆ. ನನ್ನ ವಿಡಿಯೋಗ್ರಫಿ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ನನ್ನ ವಿಡಿಯೋಗ್ರಾಫರ್ ಸ್ವಲ್ಪ ಕೈ ನೋವು, ಅದು ಸಹ ಪಾಪ ಮಾಡ್ತಾ ಇದ್ದಾರೆ. ಬೇಜಾರು ಮಾಡಬೇಡಿ ವಿಡಿಯೋ ಚೆನ್ನಾಗಿಲ್ಲ ಅಂತ. ಸೊ ಇವತ್ತಿನ ನನ್ನ ಈ ವಿಡಿಯೋ ಹೇಗಿದೆ ನೋಡಿ, ಹೇಗೆ ನಾನು ನೆಡ್ತಾ ಇದ್ದೇನೆ ನೋಡಿ. ಇದೆಲ್ಲ ನಾವು ಚಿಕ್ಕಂದಿನಲ್ಲಿ ತುಂಬ ಮಾಡಿದ ಕೆಲಸ. ಯಾಕಂದರೆ ನಾವು ಬೇಸಾಯದವರಲ್ಲ, ನಮಗೆ ಯಾವ ಕೆಲಸ ಸಹ ಗೊತ್ತಿಲ್ಲ ಅಂತ ಇಲ್ಲ, ಎಲ್ಲ ಕೆಲಸನೂ ಗೊತ್ತಿದೆ.
ಮಾತ್ರ ಬಾಡಿ.
ಸೊ ಹೀಗೆ ನಾನು ಒಂದು ಒಂದು ತುಂಬ ಒಂದು ಅಲ್ಲಿಂದ ಇಲ್ಲಿವರೆಗೆ ನೆಟ್ಟಿದ್ದೇನೆ ನೋಡಿ.
ಹ್ಮ್.
ಈಗ ಹದಿನೈದು ದಿವಸದ ನಂತರ ನೋಡಿದರೆ ನೋಡಿ ಹೇಗೆ ಜೀವ ಆಗಿದೆ ನೋಡಿ. ಇದು ಫುಲ್ಲು ಅದಕ್ಕೆ ಚಿಗುರು ಬಂದಿದೆ ನೋಡಿ. ಇದಕ್ಕೆ ಇನ್ನೊಂದು ಹತ್ತು ದಿವಸ ಬಿಟ್ಟು ಪುನಃ ನಾನು ಅದಕ್ಕೆ ನಮ್ಮ ಒಬ್ಬ ಹೆಲ್ಪರ್ ಹುಡುಗ ಇದ್ದಾರೆ, ಅವರ ಹತ್ರ ಹೇಳಿ ಇನ್ನೂ ಸ್ವಲ್ಪ ಗೊಬ್ಬರ ಇಟ್ಟು ಪುನಃ ಅದರ ಮೇಲೆ ಮಣ್ಣು ಹಾಕಿದರೆ ಒಳ್ಳೆ ಗೆಣಸು ಬರ್ತದೆ. ನೆಕ್ಸ್ಟ್ ಟೈಮ್ ಹೋಗುವಾಗ ಗೆಣಸು ಆದರೆ ನಾನು ಅದನ್ನು ಅಗೆದು ನೋಡ್ತೇನೆ. ಹೇಗೆ ಅನಿಸಿತು ನಿಮಗೆ ನನ್ನ ವಿಡಿಯೋ? ಚೆನ್ನಾಗಿದೆಯಾ? ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲನ್ನು. Thank you for watching. Next ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೆ ಬಾಯ್ ಬಾಯ್.